ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾಳಿನ ಒಂದು ವಿಶೇಷವಾದ ಅಮಾವಾಸ್ಯೆಯ ಬಗ್ಗೆ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ನಾಳೆ ಅಮಾವಾಸ್ಯೆಯನ್ನು ಎಳ್ಳು ಅಮಾವಾಸ್ಯೆ ಅಂತ ಹೇಳಿ ಕರಿತಾ ಇದ್ದೀವಿ. ನಾಳೆ ಬರ್ತಾ ಇರುವಂಥ ಅಮಾವಾಸ್ಯೆ ಒಂದು ವಿಶೇಷ ಯೋಗದಲ್ಲಿ ಬರ್ತಾ ಇದೆ. ಒಂದು ವೃದ್ಧಿ ಯೋಗ ಅಂತ ಹೇಳ್ತೀವಿ. ಈ ರೀತಿಯಾದಂಥ ವೃದ್ಧಿ ಯೋಗದಲ್ಲಿ ನಾಳಿನ ಅಮಾವಾಸ್ಯೆ ಬರ್ತಾ ಇರೋದು ತುಂಬ ವಿಶೇಷ. ಇಲ್ಲಿ ಸೂರ್ಯ ಧನುರ್ರಾಶಿಯಲ್ಲಿ ಇದ್ದರೆ ಈ ಅಮಾವಾಸ್ಯೆಯಲ್ಲಿ ಚಂದ್ರ ಕೂಡ ಧನುರ್ರಾಶಿಯಲ್ಲೇ ಇರ್ತಿದ್ದಾರೆ. ಆದ್ದರಿಂದ ಇದೊಂದು ಅದ್ಭುತವಾದ ಯೋಗ ಫಲವನ್ನೇ ನೀಡುವಂಥ ಅಮಾವಾಸ್ಯೆ ಆಗಿದೆ. ಅಲ್ಲದೆ ಈ ಬಾರಿ ಅಮಾವಾಸ್ಯೆ ಸೋಮವಾರ ಬಂದಿರೋದು ಕೂಡ ತುಂಬಾನೇ ವಿಶೇಷ. ಯಾಕಂದ್ರೆ ಅಮಾವಾಸ್ಯೆಯ ದಿನ ಶಿವಪೂಜೆ, ಶಿವಧ್ಯಾನ ಅತ್ಯಂತ ಶ್ರೇಷ್ಠಕರವಾಗಿರುವಂಥದ್ದು ಮತ್ತೆ ನಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲವನ್ನು ಈಡೇರಿಸುವಂಥ ಸುಸಂದರ್ಭ ಆಗಿರುತ್ತೆ. ಮನೆಗಳಲ್ಲಿ ಯಾರಿಗೆ ತುಂಬ ಸಮಸ್ಯೆಗಳು ಕಾಡಿಸ್ತಾ ಇರುತ್ತೆ, ಯಾರ ಮನೆಯಲ್ಲಿ ವಿಪರೀತ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಯಾರ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ವಿಪರೀತವಾದಂಥ ಜಗಳ ಮನಸ್ತಾಪಗಳು ಇರುತ್ತೆ, ಅಥವಾ ನಿಮ್ಮ ಮಕ್ಕಳು ಮಾತನ್ನೇ ಕೇಳೋದಿಲ್ಲ ಅನ್ನೋಂಥ ಒಂದು ಪರಿಸ್ಥಿತಿ ಯಾರ ಮನೇಲಿ ಇರುತ್ತೆ, ಅಂಥವರು ನಾಳೆ ವಿಶೇಷವಾದಂಥ ಈ ಅಮಾವಾಸ್ಯೆಯ ಯೋಗದಲ್ಲಿ ಕೇವಲ 3 ವಸ್ತುವನ್ನ ದಾನ ಮಾಡೋದ್ರಿಂದ ನಿಮ್ಮ ಮನಸ್ಸಂಕಲ್ಪ ಸಿದ್ಧಿಯಾಗತ್ತೆ. ನೀವು ಅಂದುಕೊಂಡಿದ್ದು ಖಂಡಿತವಾಗ್ಲೂ ನಿಮಗೆ ನೆರವೇರುತ್ತೆ. ನಾಳಿನ ಅಮಾವಾಸ್ಯೆಯಲ್ಲಿ ನೀವು ದಾನ ಕೊಡಬೇಕಾಗಿರುವಂಥ 3 ಮುಖ್ಯವಾದ ವಸ್ತುಗಳು ಯಾವುದು ಅಂತ ಅಂದರೆ, ಒಂದು ಎಳ್ಳು, ಕರಿ ಎಳ್ಳಾಗಿರಬಹುದು ಅಥವಾ ಬಿಳಿ ಎಳ್ಳಾಗಿರಬಹುದು. ಈ ಒಂದು ಎಳ್ಳನ್ನು ನೀವು ದಾನ ಕೊಡೋದ್ರಿಂದ ತುಂಬಾನೇ ಶುಭ ಫಲಗಳನ್ನು ನೀವು ಅನುಭವಿಸ್ತೀರಾ. ಹಾಗೆ ಎರಡನೇ ವಸ್ತು ಯಾವುದು ಅಂತ ಅಂದರೆ ಅರಿಶಿಣ. ಒಂದು ಬಟ್ಲು ಅರಿಶಿಣವನ್ನು ನೀವು ದಾನ ಕೊಡಬೇಕು. ಒಂದು ಬಟ್ಲು ಅಂದರೆ ಒಂದು 100 ಗ್ರಾಮು 200 ಗ್ರಾಮು ಪ್ಯಾಕೆಟ್ನ ಕೂಡ ತಗೊಂಡು ನೀವು ಅದನ್ನು ಒಂದು ಬಟ್ಲು ಅಂತ ಹೇಳಿ ಕನ್ಸಿಡರ್ ಮಾಡ್ಕೋಬಹುದು. ಮತ್ತು ಮೂರನೇದು ಮತ್ತು ಕೊನೆ ವಸ್ತು ಯಾವುದು ಅಂತ ಅಂದರೆ ಒಂದು ಬಾಟಲ್ಲು ಜೇನುತುಪ್ಪ ಅಥವಾ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ. ಈ ಮೂರೂ ವಸ್ತುಗಳನ್ನು ನೀವು ನಾಳಿನ ಅಮಾವಾಸ್ಯೆಯಲ್ಲಿ ದೇವಸ್ಥಾನಗಳಿಗೆ ದಾನವನ್ನು ಕೊಡೋದ್ರಿಂದ ನೀವು ಸಂಕಲ್ಪ ಏನು ಮಾಡಿಕೊಂಡು ಭಕ್ತಿಯಿಂದ ಬೇಡಿಕೊಂಡು ಅದನ್ನು ದಾನವನ್ನು ಕೊಡ್ತೀರೋ ಅದು ನಿಮಗೆ ಖಂಡಿತ ಈಡೇರುತ್ತೆ. ಈ ದಾನವನ್ನು ನೀವು ಯಾವ ರೀತಿ ಕೊಡಬೇಕು ಅಂತ ಅಂದರೆ, ನಾಳೆ ವಿಶೇಷವಾದಂಥ ಅಮಾವಾಸ್ಯೆ ದಿನಾನೇ ನೀವು ಈ ಮೂರು ವಸ್ತುಗಳನ್ನು ಖರೀದಿ ಮಾಡಿ ಮನೆಗೆ ತಂದು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲವನ್ನ ಹಾಕಿ ಪೂಜೆ ಮಾಡಿ ಊದ್ಕಡ್ಡಿಯನ್ನು ಹಚ್ಚಿ ನಿಮ್ಮ ಮನಸ್ಸಿನ ಸಂಕಲ್ಪ ಏನಿದೆ, ಯಾವುದ್ರಲ್ಲಿ ನನಗೆ ಒಳ್ಳೇದಾಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ ಅದನ್ನು ಭಕ್ತಿಯಿಂದ ಬೇಡ್ಕೊಳ್ಳಿ. ಅದಾದ ನಂತರದಲ್ಲಿ ನೀವು ದಾನವನ್ನು ಕೊಡಬೇಕಾಗತ್ತೆ. ಬೇಕಿದ್ರೆ ನೀವು ಬೆಳಗ್ಗೆನೆ ತಂದು ಪೂಜೆನ ಮಾಡಿಕೊಂಡು ಸಂಜೆ ನೀವು ದಾನವನ್ನು ಕೂಡ ಕೊಡಬಹುದಾಗಿದೆ. ಇನ್ನು ನಾಳೆ ಅಮಾವಾಸ್ಯೆಯ ಪೂಜಾ ಸಮಯವನ್ನು ನಾನೀಗ ತಿಳಿಸ್ಕೊಡ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಬಹುದು, ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದ ನಂತರ ಕೂಡ 2 ಪೂಜಾ ಸಮಯಗಳನ್ನು ಕೊಡ್ತೀನಿ. ಆಗ ಸಹಿತ ನಿಮ್ಮ ಅನುಕೂಲವನ್ನು ನೀವು ನೋಡಿಕೊಂಡು ಪೂಜೆ ಮಾಡಬಹುದು.
ಇಲ್ಲ, ನನಗೆ ಬೆಳಗ್ಗೆ ಹೊತ್ತು ಆಗೋದಿಲ್ಲ ಅನ್ನೋಂಥವ್ರು ಸಂಜೆ ಕೂಡ ಗೋಧೂಳಿ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ಈ ವಸ್ತುಗಳನ್ನು ದಾನವಾಗಿ ನೀವು ಕೊಡಬಹುದಾಗತ್ತೆ. ಮೊದಲನೇ ಪೂಜಾ ಸಮಯ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಇದೆ. ಸಮಯ ಬೆಳಗ್ಗೆ 5:35ರಿಂದ 6:20 ಗಂಟೆಯ ಒಳಗೆ ನೀವು ಸಂಕಲ್ಪವನ್ನು ಮಾಡಿ ದೇವರ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಸಾಧ್ಯ ಆಗಲಿಲ್ಲ ಅಂತ ಅಂದರೆ ಎರಡನೇ ಮುಹೂರ್ತನ ತಿಳಿಸ್ಕೊಡ್ತೀನಿ. ಬೆಳಿಗ್ಗೆ 7:20ರಿಂದ 8:30ಕ್ಕೆ ಎರಡನೇ ಮುಹೂರ್ತ ಇದೆ. ಈ ಮುಹೂರ್ತದಲ್ಲಿ ಕೂಡ ನೀವು ಪೂಜೆನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ವಿಶೇಷವಾದಂಥ ಯೋಗ ಫಲದ ಪುಣ್ಯ ಪ್ರಾಪ್ತಿಯಾಗತ್ತೆ. ಮತ್ತೊಂದು ಮುಹೂರ್ತ ಅಂತ ಅಂದರೆ ಬೆಳಿಗ್ಗೆ 10:30ರಿಂದ 12:15ರವರೆಗೆ. ಈ ಸಂದರ್ಭದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಕೋಬಹುದು. ಈಗ ನಿಮಗೆ ಪೂಜೆ ಪ್ರಾರಂಭವಾಗುವಾಗ ನಿಮಗೆ ಶುಭ ಲಗ್ನದಲ್ಲಿ ಶುಭ ಮುಹೂರ್ತದಲ್ಲಿ ಪೂಜೆನ ಪ್ರಾರಂಭ ಮಾಡಿದರೆ ಸಾಕು. ಮಧ್ಯದಲ್ಲಿ ನಿಮಗೆ ರಾಹುಕಾಲ ಬಂದರೆ ಯಾವುದೇ ರೀತಿ ಅಡ್ಡಿ ಆತಂಕಗಳು ಇರೋದಿಲ್ಲ. ಇನ್ನು ಈ ಬೆಳಗಿನ ಮುಹೂರ್ತದಲ್ಲಿ ನಿಮಗೆ ಪೂಜೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥವ್ರು ಸಂಜೆ 5 ಗಂಟೆಯಿಂದ 7:30ರವರೆಗೆ ಗೋಧೂಳಿ ಲಗ್ನದಲ್ಲಿ ಸಹಿತ ನೀವು ಪೂಜೆನ ಮಾಡ್ಕೋಬಹುದಾಗಿದೆ. ಇನ್ನು ಈ ಮೂರು ವಸ್ತುಗಳನ್ನು ನೀವು ದಾನವಾಗಿ ಕೊಟ್ಟು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಿಮಗಿರುವಂಥ ಸಂಕಷ್ಟಗಳು ದೂರ ಆಗತ್ತೆ, ನಿಮ್ಮ ಮನಸ್ಸಂಕಲ್ಪಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಆದರೆ ದಾನವನ್ನು ಕೊಡುವಾಗ ನೀವು ತಾಂಬೂಲ ಮತ್ತು ದಕ್ಷಿಣೆ ಸಮೇತವಾಗಿ ದಾನವನ್ನು ಕೊಟ್ಟು ದಾನವನ್ನು ಕೊಟ್ಟವ್ರಿಗೆ ನೀವು ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೋಬೇಕು. ಈ ರೀತಿಯಾದಂಥ ಒಂದು ವಿಶೇಷವಾದ ಯೋಗದಲ್ಲಿ ನಾಳೆ ಖಂಡಿತ ನೀವು ಕೂಡ ದಾನವನ್ನು ಕೊಟ್ಟು ನಿಮ್ಮ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಸಾಧ್ಯ ಆದಷ್ಟು ದಾನ ಧರ್ಮಗಳನ್ನು ನಾವು ಮಾಡಬೇಕು. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.